ಅವತಾರಿ ಅನಂತ ಲೀಲಾ ಪುರುಷ ಕಲಿಯುಗದ ಕಾಮಧೇನು ಸಚ್ಚಿದಾನಂದ ಸಮರ್ಥ ಸದ್ಗುರು ಸಿದ್ಧಾರೂಢ ಅಪ್ಪಂಗಳವರ ದಿವ್ಯ ಶ್ರೀಪಾದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ ಚತುರ್ದಶ ಭುವನ ಬ್ರಹ್ಮಾಂಡ ಲೋಕನಾಯಕನಾದ ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಶಕ್ಯ ಸಂಪನ್ನ ಗೀತಾಚಾರ್ಯ ಭಗವಾನ್ ಶ್ರೀಕೃಷ್ಣಚಂದ್ರ ಪರಮಾನಂದನ ದಿವ್ಯ ಶ್ರೀ ಚರಣಾರವಿಂದಗಳಲ್ಲಿ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ ಆರೂಢ ಗುರು ಪರಂಪರೆಯ ಎಲ್ಲ ಮಹಾತ್ಮರ ದಿವ್ಯ ಶ್ರೀಚರಣಕ್ಕೆ ವಂದಿಸಿ ಶಿವಸಭೆಯ ಪಾವನ ಸನ್ನಿಧಾನ ಸ್ಥಾನದಲ್ಲಿ ಅಲಂಕೃತರಾಗಿರುವ ಮೌನಯೋಗಿ ಪರಮತಪಸ್ವಿ ಸದ್ಗುರು ಗುರುಪಾದಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಶ್ರೀಚರಣಾರವಿಂದಗಳಲ್ಲಿ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ ಹದುಳ ಹೃದಯದ ಸಾಧು ಮಹಾತ್ಮ ಪರಮಾನಂದ ಸ್ವಾಮಿಗಳವರ ದಿವ್ಯ ಶ್ರೀಚರಣಕ್ಕೆ ವಂದಿಸಿ ಗೋಪಾಲ್ ಶಾಸ್ತ್ರಿಗಳವರಲ್ಲಿಯೂ ಬಸವಾನಂದರಲ್ಲಿಯೂ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಮನದಾಳದ ಮಾತುಗಳನ್ನು ಭಕ್ತಸ್ತೋಮನ ಜೊತೆಗೆ ಹಂಚಿಕೊಂಡಿರುವ ಎಲ್ಲ ಮಹನೀಯರಲ್ಲಿ ಅನಂತ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಪುಣ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಸದ್ಗುರುನಾಥನ ಅಪಾರ ದಯೆಯಿಂದ ಪುಣ್ಯಕ್ಷೇತ್ರವಾಗಿರುವ ಕೆಳಸಂಗಿ ಗ್ರಾಮದ ಸಿದ್ಧಾರೂಢ ಮಹಾಮಠದಲ್ಲಿ ಇಪ್ಪತ್ತಾರನೇ ವರ್ಷದ ಈ ಭವ್ಯ ಸಮಾರಂಭ. ಯಾವ ಮಾತುಗಳನ್ನು ಕೇಳುವುದರಿಂದ ನಮ್ಮ ಬದುಕು ಬದಲಾಗುವುದು, ಮನಸ್ಸು ಪರಮಾರ್ಥ ಮಾರ್ಗವನ್ನು ಅನುಸರಿಸುವುದು, ಸತ್ಸಂಗ ಅಂತ ಅದಕ್ಕೆ ಕರೀತಾರ. ಪ್ರಪಂಚದ ಆಸಕ್ತಿ ಕಡಿಮಾಗಿರಬೇಕು, ಪರಮಾತ್ಮನ ಶ್ರೀಚರಣದೊಳಗೆ ಮನಸ್ಸು ನಿಲ್ಲಾಕ ಪ್ರಾರಂಭ ಮಾಡಿರಬೇಕು.
ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗ ದೇಹ ಭಂಗವಾಗಲಿ, ಸಾಧು ಸಂಘವಾಗಲಿ. ಭಗವಾನ್ ಶಂಕರಾಚಾರ್ಯರು ಸತ್ಸಂಗದ ಉದ್ದೇಶವನ್ನ ಪ್ರತಿಪಾದನ ಮಾಡ್ತಾ ಮಾಡ್ತಾ ಸತ್ಸಂಗ ಮನುಷ್ಯನಿಗೆ ನಿಸ್ಸಂಗದವರೆಗೆ ಕರ್ಕೊಂಡು ಹೋಗ್ತದ, ಹೃದಯದ ಮೋಹ ಹರಿದು ಬಯಲಾಗಿ ಹೋಗ್ತದ, ಮನಸ್ಸು ಸಮಾಧಾನ ಹೊಂದುತ್ತದ. ಆ ಸಂದರ್ಭದೊಳಗ ಅವನು ಪರಮಾನಂದದ ಅನುಭವವನ್ನು ಮಾಡ್ತಾನ. ಜನ್ಮದ ಸಫಲತೆಯ ಸೂತ್ರವನ್ನ ಶಂಕರ ಭಗವತ್ಪಾದಾಚಾರ್ಯರು ಸತ್ಸಂಗದಿಂದ ಪ್ರಾರಂಭ ಮಾಡ್ತಾರೆ. ಅನಾದಿ ಕಾಲದಿಂದ ನಮ್ಮ ಋಷಿಮುನಿಗಳ ಪರಂಪರೆಯನ್ನು ನೋಡಿದಾಗ ಪಾರಮಾರ್ಥಿಕ ಉನ್ನತವಾದ ಬದುಕು ಯಾರಿಗರೇ ಪ್ರಾಪ್ತ ಆಗ್ಯಾದ ಅಂದ್ರ ಅದಕ್ಕೆ ಅವರು ಮಾಡಿದ ಸತ್ಸಂಗವೇ ಮುಖ್ಯ ಕಾರಣ ಅನ್ನುವಂಥದ್ದು ನಮ್ಮ ಅನುಭವಕ್ಕೆ ಬರ್ತದೆ. ಬಹಳ ಸುಂದರವಾದ ಮಾತುಗಳನ್ನ ಹೇಳ್ತಾ ಹೇಳ್ತಾ ಸದ್ಗುರು ಸಿದ್ಧಾರೂಢಪ್ಪನ ದಯಾ, ಸದ್ಗುರು ಸಿದ್ಧಾರೂಢಪ್ಪನ ಕರುಣಾ ಕೃಪಾ, ಈ ಪರಂಪರೆಯಲ್ಲಿರುವ ಸತ್ವ, ಶ್ರದ್ಧಾ, ಸದ್ಭಕ್ತಿ ಇವೆಲ್ಲವೂ ನಮ್ಮ ಬದುಕನ್ನ ಬಹಳ ಎತ್ತರಕ್ಕೆ ಕೊಂಡೊಯ್ತಾವ. ಇವತ್ತ ಚಿಂತನೆಗಾಗಿಟ್ಟುಕೊಂಡಿರುವ ವಿಷಯ, ಪೂಜ್ಯರಾಗಿರುವ ಪರಮಾನಂದ ಸ್ವಾಮಿಗಳವರು ಬಹಳಷ್ಟು ಸೊಗಸಾಗಿ ಸದ್ಗುರು ಸಿದ್ಧಾರೂಢಪ್ಪ ನಮ್ಮ ಹೃದಯದೊಳಗೆ ಪ್ರಕಟ ಆಗುವಂಗ ರಾಜ ಮಹಾರಾಜರ ಉದಾಹರಣೆಗಳನ್ನ, ನಡೆದ ಘಟನೆಗಳನ್ನ ಪ್ರಸ್ತುತಪಡಿಸಿ ಆರೂಢರ ಭಕ್ತಿ ನಮ್ಮ ಅಂತರಂಗದೊಳಗೆ ಮತ್ತಷ್ಟು ದೃಢವಾಗುವಂಗ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿದ್ದಾರೆ. ಸುಮ್ಮನೆ ಒಂದು ನಾಲ್ಕು ಮಾತು ವಿಷಯಗಳ ಮೇಲೆ. ಭಗವದ್ಗೀತೆ ಅತ್ಯಂತ ಅನುಪಮವಾದ ಗ್ರಂಥ. ಹರಿಸಮ ಜಗಮೇ ವಸ್ತು ನಹಿ ಪ್ರೇಮ ಪಂಥ ಸಮ ಪಂಥ, ಸದ್ಗುರು ಸಮ ಸಜ್ಜನ ನಹಿ ಗೀತಾ ಸಮ ನಹಿ ಗ್ರಂಥ. ಶ್ರೀಮದ್ ಭಗವದ್ಗೀತೆಯ ಮೇಲೆ ಮಹಾನ್ ಮಹಾನ್ ವಿದ್ವಾಂಸರು, ಪ್ರಕಾಂಡ ಪಂಡಿತರು ಯಾರು ವಿದ್ಯೆಗಾಗಿಯೇ ತಮ್ಮ ಜೀವನವನ್ನ ಸಮರ್ಪಣ ಮಾಡಿದಾರೋ, ವಿದ್ಯಾರೂಪ ತಪವನ್ನ ಆಚರಿಸಿದಾರೋ, ಅವರು ಕೊನೆಗೆ ಬಾಯಿಯಿಂದ ಉದ್ಗಾರ ತೆಗೆದಿದ್ದು ಗೀತಾ ಸಮನಹಿ ಗ್ರಂಥ. ಭಗವದ್ಗೀತೆ ಒಂದು ಪರಿಪೂರ್ಣವಾದ ಗ್ರಂಥ. ಅದು ಯಾವುದೇ ಒಂದು ಜಾತಿ ಪಾತಿಗೆ ಸಂಬಂಧಪಟ್ಟಿರುವಂತಹ ಗ್ರಂಥ ಅಲ್ಲ. ಸಂಪೂರ್ಣ ಮನುಕುಲದ ಉದ್ಧಾರಕ್ಕಾಗಿ ಪರಮಾತ್ಮ ಬೋಧ ಮಾಡಿರುವ ಅನುಪಮವಾದ ಗ್ರಂಥ ಅದು. ಮೋಹ ಮನುಷ್ಯನಿಗೆ ಪರಮಾರ್ಥ ಮಾರ್ಗದಿಂದ ಬಹಳ ದೂರ ಕೊಂಡೊಯ್ತದ. ಅದಕ್ಕೆ ಪರಮಾತ್ಮ ಅರ್ಜುನನಿಗೆ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯ ಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಂ ಅರ್ಜುನ. ಏ ಅರ್ಜುನ, ಈ ಮೋಹ ಸರಿಯಲ್ಲ. ಮೋಹ ಮನುಷ್ಯನಿಗೆ ಕೆಳಗ ತರ್ತಾದ, ತತ್ವಜ್ಞಾನ ಮನುಷ್ಯನಿಗೆ ಮ್ಯಾಲ ಒಯ್ತದ. ಪ್ರಾಪಂಚಿಕ ಮೋಹ ಅದು ದೇಹದಿರಬಹುದು, ಸಂಪತ್ತಿಂದಿರಬಹುದು, ಬಂಧು ಬಾಂಧವರ ಬಗ್ಗೆ ಇರಬಹುದು, ಸತಿ ಪುತ್ರರ ಬಗ್ಗೆ ಇರಬಹುದು. ಆ ಮೋಹ ಮನುಷ್ಯನಿಗೆ ಕೆಳಗ ತರ್ತದ, ತತ್ವಜ್ಞಾನ ಮನುಷ್ಯನಿಗೆ ಮ್ಯಾಲ ಒಯ್ತದ. ಶಾಸ್ತ್ರದ ನಿಷ್ಕರ್ಷಿತವಾದ ಸಿದ್ಧಾಂತ ಇಷ್ಟೇ. ಪ್ರಾಪಂಚಿಕ ಮೋಹದಿಂದ ಮ್ಯಾಲ ಏಳು. ಮನುಷ್ಯ ಶರೀರ ಕೇವಲ ಭೋಗಕ್ಕಾಗಿ ಬಂದದ್ದಲ್ಲ. ಯಾವ ವಿಷಯದ ಮ್ಯಾಲಿನ ಪ್ರೇಮನು ನಿನಗೆ ಕಲ್ಯಾಣ ಮಾಡಂಗಿಲ್ಲ. ಬದುಕಲಿಕ್ಕೆ ಏನ್ ಬೇಕು, ಯಾವ್ಯಾವ್ದು ಆಶ್ರಯ ಮಾಡಬೇಕು ಅಷ್ಟು ಇರುವಲ್ದೇ ಯಾಕೆ, ಅದು ಯಾರು ಬೇಡ ಅಂದಿಲ್ಲ. ಸಾಧು ಆಗೋ ಸನ್ಯಾಸಿ ಆಗೋ ಎಲ್ಲರೇ ಹೋಗಂತ ಯಾರು ಹೇಳಿಲ್ಲ. ಬದುಕಿನೊಳಗ ಹೃದಯದೊಳಗ ಪರಮಾತ್ಮ ಪ್ರವೇಶ ಆಗ್ಬೇಕು. ಬಹಳ ಸುಂದರವಾದ ಮಾತುಗಳನ್ನ ಹೇಳ್ತಾ ಹೇಳ್ತಾ ಶ್ರೀಮದ್ ಭಗವದ್ಗೀತೆಯ ಹದಿನೇಳನೇ ಅಧ್ಯಾಯದ ಇಪ್ಪತ್ತನೇ ಶ್ಲೋಕವನ್ನ ಇವತ್ತು ಚಿಂತನೆಗಾಗಿ ಇಟ್ಟುಕೊಂಡಿದ್ದಾರೆ. ಪರಮಾತ್ಮ ಶ್ರೀಮದ್ ಭಗವದ್ಗೀತೆಯಲ್ಲಿ ಅರ್ಜುನನನ್ನ ಕುರಿತು ಉಪದೇಶ ಮಾಡ್ತಾ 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 ಯಜ್ಞ ದಾನ ತಪೋಕರ್ಮ ಪಾವನಾನಿ ಮನೀಷಿಣಾಂ ಅದ್ಭುತವಾದ ಮಾತನ್ನ ಹೇಳಿದ. ಎಂದಿನಿಂದ ಹುಟ್ಟಾಕ ಪ್ರಾರಂಭ ಮಾಡಿದೆವು, ಎಷ್ಟೆಷ್ಟು ಪಾಪಾಚರಣೆ ನಮ್ಮಿಂದ ಆಗ್ಯದೋ, ಆ ಪಾಪ ನಾವೇನರೇ ಮಾಡಿ ಕಡಿಮೆ ಮಾಡ್ಕೋಬೇಕಲ್ಲ. ರೋಗ ಕಡಿಮೆ ಮಾಡ್ಕೋಬೇಕಂತೇವಿ, ಮತ್ತೊಂದು ಮಗದೊಂದು ಕಡಿಮೆ ಮಾಡ್ಬೇಕಂತೇವಿ. ಪ್ರಪಂಚದೊಳಗೆ ನಮಗ್ ತೊಂದರೆ ಆಗಿದ್ದು ಎಲ್ಲಿವರೆಗೆ ಪಾಪ ಇರ್ತದೋ ಅಲ್ಲಿವರೆಗೆ ದುಃಖ ಇರ್ತದ. ಅದರ ಸಲುವಾಗಿ ಹೇಳ್ತಾ ಇದಾರ, ನಿನಗೆ ಪವಿತ್ರ ಮಾಡುವಂತ ಶಕ್ತಿ ಪ್ರಪಂಚದೊಳಗೆ ಅಂದ್ರೇನು, ನಿನ್ನ ಅಂತಃಕರಣ ಶುದ್ಧಿಗೊಳಿಸುವ ಸಾಧನಗಳಾದವು ಯಜ್ಞ, ದಾನ, ತಪಸ್ಸು.
ತಪಸ್ಸು ಮಾಡ್ಲಿಕ್ಕಾಯ್ತು, ತಪಸ್ಸು ಮಾಡ. ತಪಸ್ಸು ಅಂದ್ರೆ ಬೆಂಕಿ ಇದ್ದಂಗ. ಬಂಗಾರದೊಳಗ ಆಭರಣ ಆಗ್ಬೇಕಾದ್ರ, ಬಂಗಾರ ಆಭರಣ ಆಗ್ಬೇಕಾದ್ರ ಅದ್ರೊಳಗೆ ಟಂಕ ಅಂತ ಸೇರಿಸ್ತಾರೆ, ತಾಂಬೂರೋ ಹಿತಾಳಿನೋ. ತಾಂಬೂರೋ ಹಿತಾಳಿ ಸೇರಿಸಿ ಆಭರಣ ಮಾಡ್ತಾರಲ್ಲ, ಅದು ಎಲ್ಲದ ಅಂತ ನಮಗೆ ಗೊತ್ತೇ ಗೊತ್ತಾಗಂಗಿಲ್ಲ. ಅದ್ರ ತುಂಬಾ ವ್ಯರ್ಥ ಹೋಗಿರ್ತದ ಅದು. ನಾವೇನಾರ ಪ್ರಯತ್ನ ಮಾಡಿ ಬಂಗಾರದೊಳಗಿಂದ ಟಂಕ ಹೊರಗೆ ತೆಗಿಬೇಕಂದ್ರೆ ಸಾಧ್ಯ ಇಲ್ಲ. ಹಾಲು ಮೊಸರು ತುಪ್ಪ ಹಾಕಿ ಅಭಿಷೇಕ ಮಾಡಿದ್ರು ಏನಾಗಂಗಿಲ್ಲ ಅದು. ಶಿವ ಶಿವ ಅಂತ ಜಪ ಮಾಡಿದ್ರು ಏನಾಗಂಗಿಲ್ಲ ಅದು. ಅದರೊಳಗಿನ ದೋಷ ಹೊರಗೆ ಬರಬೇಕು ಅಂದ್ರೆ ಅದು ಬೆಂಕಿಯಾಗಿ ಬೀಳಬೇಕು. ಬೆಂಕಿ ಒಂದರಗೆ ಆ ತಾಕತ್ತದ ಏನು ಕರಗಿಸುವಂತದ್ದು. ಕರಗತು ಅಂದ್ರೆ ತಂತಾನೆ ಬೇರೆ ಬೇರೆ ಆಗ್ತದದು. ಹಾಗ ಮನುಷ್ಯನ ಅಂತಃಕರಣ ಕರಗಬೇಕು. ಕರಗತು ಅಂದ್ರೆ ದೋಷಗಳು ಹೊರಗೆ ಹೋಗ್ತಾವ. ಕರಗ್ಲ ಬಂಗಾರ ಕರಗಿದಾಗೆ ತಾಂಬೂರು ಬೇರೆ, ಹಿತಾಳಿ ಬೇರೆ, ಬಂಗಾರ ಬೇರೆ ಆಗ್ತದ. ಹಾಗ ಹೃದಯ ದ್ರವೀಭೂತ ಆಯ್ತು ಅಂದ್ರೆ ಅಂತರಂಗದ ಪಾಪಗಳೆಲ್ಲ ಹರ್ಕೊಂಡು ಹೋಗ್ತಾವ. ಶಾಸ್ತ್ರ ಇದನ್ನೇ ಹೇಳ್ತದ ನಮಗ. ಅಪ ಯಜ್ಞ ಮಾಡು, ಅಪ ತಪಸ್ಸು ಮಾಡು. ಯಜ್ಞ ತಪಸ್ಸು ನಿನ್ನ ಕೈಯಿಂದ ಆಗ್ಲಿಲ್ಲ ಅಂದ್ರೆ ಇನ್ನೊಂದು ಮಾಡು, ದಾನವನ್ನ ಮಾಡು. ಯಜ್ಞ ತಪಸ್ಸು ಒಂದು ಕಡೆ ಇಟ್ಟು ದಾನವನ್ನ ಮಧ್ಯದೊಳಗಿಟ್ಟಿದಾನ ಪರಮಾತ್ಮ. ನಿನ್ನ ಬದುಕಿನೊಳಗ ದಾನ ಬಹಳ ವಿಚಿತ್ರ ಅದ. ಮನುಷ್ಯನ ಸ್ವಭಾವ ದಾನ ಮಾಡ್ಬೇಕಂದ್ರ ಆಗಂಗಿಲ್ಲ. ಯಾಕ ಅಂದ್ರ ಪ್ರಪಂಚದೊಳಗೆ ಎಲ್ಲಕ್ಕಿಂತ ಹೆಚ್ಚಿನ ಪ್ರೇಮ, ಎಲ್ಲದಕ್ಕಿಂತ ಹೆಚ್ಚಿನ ಲೋಭ, ಎಲ್ಲದಕ್ಕಿಂತ ಹೆಚ್ಚಿನ ಮೋಹ ಸಂಪತ್ತಿನ ಮೇಲೆ ಇರ್ತದ. ಅದರ ಸಲುವಾಗಿ ಶಾಸ್ತ್ರ ಹೇಳ್ತದ, ಸಂಪತ್ತು ಇಷ್ಟು ವಿಚಿತ್ರದ, ಎಲ್ಲಾ ದೋಷಗಳು ಅದಕ್ಕೆ ಆವರಿಸಿರ್ತಾವ. ಶಾಸ್ತ್ರ ಅದಕ್ಕೆ ಹೇಳ್ತು, ಕಡು ಲೋಭದಿಂದ ದುರ್ಗುಣ ಅನ್ಯ ಉಂಟೆ ಅಂತ ನಿಜಗೊಂಡು ಪ್ರಶ್ನೆ ಮಾಡ್ಲಿಕ್ಕೆ ಕಾರಣ ಅದೇ. ಎಲ್ಲಿ ಸಂಪತ್ತದ ಅಲ್ಲಿ ಲೋಭದ, ಎಲ್ಲಿ ಲೋಭದ ಅಲ್ಲಿ ಎಲ್ಲಗಳದಾವ. ಸರ್ವೇ ದುರ್ಗುಣ ಕಾಂಚನ ಮಾಶ್ರಯಂತಿ ಶಾಸ್ತ್ರ ಹೇಳುತ್ತು. ಎಲ್ಲದರ ಸುತ್ತ ಇದ್ದ ಸಲುವಾಗಿ ನೀನು ಸಂಪತ್ತಿಗೆ ಸಮೀಪಿಟ್ಟುಕೊಂಡು ನಾ ಹೃದಯ ನಿಷ್ಪಾಪ ಮಾಡ್ಕೊಳ್ತೀನಿ ಅಂದ್ರೆ ಆಗಂಗಿಲ್ಲ ಅಂತನ ಪರಮಾತ್ಮ. ಇದು ನನ್ನ ಮಾತಲ್ಲ, ಇದು ಭಗವಂತನ ಅಭಿಪ್ರಾಯ. ಸಂಸಾರಕ್ಕೆ ಸಂಪತ್ತು ಬೇಕೇ ಬ್ಯಾಡ ಅಂತಲ್ಲ. ಅದಕ್ಕೆ ಬಹಳ ಸುಂದರವಾದ ಮಾತನ್ನ ಹೇಳಿ, ನಿನ್ನ ಹೃದಯದೊಳಗ ಸಂಪತ್ತಿನ ಪ್ರೇಮ ಕಮ್ಮ ಹಾಕೋತ ಬಂತಂದ್ರ ಭಗವಂತನ ಪ್ರೇಮ ಜಾಸ್ತಿ ಆಗ್ತದ. ಒಂದರ ತ್ಯಾಗ, ಇನ್ನೊಂದ್ರ ಯೋಗ.
ಸಂಪತ್ತಿಲ್ಲ ಅಂದ್ರೆ ಸಂಸಾರ ನಡೆಯಂಗಿಲ್ಲ, ಸೀದಾ ಮಾತದ. ಮೈಯಾಗ ಬ್ಲಡ್ ಇರ್ಬೇಕು, ಕೈಯಾಗ ದುಡ್ಡು ಇರ್ಬೇಕು. ಮೈಯಾಗ ಬ್ಲಡ್ ಇಲ್ಲ, ಶರೀರದಾಗ ರಕ್ತ ಇಲ್ಲ ಅಂದ್ರೆ ಜೋರಿ ಹೋಗ್ತದ, ನಿಲ್ಲಕ್ಕೂ ಆಗಂಗಿಲ್ಲ. ಕೈಯಾಗ ದುಡ್ಡು ಇರ್ಬೇಕು, ಸಂಸಾರ ಚಂದ ಇರ್ತದ. ಶರೀರ ಚಂದ ಇರ್ಬೇಕಂದ್ರ ಶರೀರದೊಳಗ ಬ್ಲಡ್ ಇರ್ಬೇಕು. ಮನಿ ಸಂಸಾರ ಚಂದ ಇರ್ಬೇಕಂದ್ರ ಕೈಯಾಗ ದುಡ್ಡು ಇರ್ಬೇಕು. ಏಟ್ ಇರ್ಬೇಕ್ರಿ? ಏಟ್ ಇರ್ಬೇಕು? ಏಟ್ ಇರ್ಬೇಕು? ಬಹಳ ಇರ್ಬೇಕು. ಮನೆ ಮನ್ಯಾಗ ಬೆಂಕಿ ಏಟ್ ಇರ್ಬೇಕು? ಒಲಿ ಏಟಿರ್ತದ ಅಟೆ ಇರ್ಬೇಕು. ಎಚ್ಚರಿದ್ರೆ ನಿದ್ದೆ ಹತ್ಯದ. ಬೆಂಕಿ ಬೇಕು, ಅಡಿಗೆನೇ ಆಗಂಗಿಲ್ಲ. ಅನ್ನರ ಮಾಡ್ರಿ, ಸಾರರ ಮಾಡ್ರಿ, ನೀವೇನಾರ ಮಾಡ್ರಿ, ಬೆಂಕಿ ಇಲ್ಲ ಅಂದ್ರೆ ಯಾವುದೋ ಅಡಿಗೆ ಆಗಂಗಿಲ್ಲ. ಬೆಂಕಿ ಇಲ್ಲ ಅಂದ್ರೆ ಅಡಿಗೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಬೆಂಕಿಗೆ ಬೆಂಕಿ ಹಚ್ಚಿದ್ರ ನೀನು ಉಳಿಯಂಗಿಲ್ಲ. ಸಂಪತ್ತಿ ಇಟ್ಟು ಮಜೆ ಅದ. ಅಡಿಗೆಗೆ ಬೆಂಕಿ ಜರೂರಿ ಅದ. ಬೆಂಕಟಿಗೆ ಹಚ್ಚತ್ತಂದ್ರ ಅದೇ ಜೀವ ತಗೋತದ. ಸಂಪತ್ತು ಬಹಳ, ಸಂಪತ್ತಿಗೆ ಬೆಂಕಿಗೆ ಏನು ಬಹಳ ವ್ಯತ್ಯಾಸ ಇಲ್ಲ, ಎರಡರದ್ದು ಗುಣ ಒಂದೇ ಅದ. ಎಷ್ಟಿರ್ಬೇಕು ಬದುಕಿಗೆ ಅಷ್ಟಿತ್ತಂದ್ರ ನಿನ್ನ ಪಾರಮಾರ್ಥಿಕ ಉನ್ನತಿ ಆಗ್ತದ. ಹೆಚ್ಚಾಕೊಂತ ಹೋಯ್ತು ಅಂದ್ರೆ ನಿನ್ನ ಹೃದಯದೊಳಗಿನ ಭಗವತ್ ಪ್ರೇಮ ಕಮ್ಮಿ ಮಾಡ್ಕೊಂತ ಬರ್ತದ. ಸಿದ್ಧಾರೂಢಪ್ಪನ ಚರಿತ್ರದೊಳಗೆ ನೀವು ಬಸವಣ್ಣಪ್ಪನ ಅಧ್ಯಾಯ ಓದಿರಿ, ನಿಮ್ಮೆಲ್ಲರಿಗೂ ಗೊತ್ತದ. ಯಾವಾಗ ಅವನ ಹತ್ರ ಸಂಪತ್ತಿದ್ದಿಲ್ಲ, ಅವನಂತ ಮೃದುನೇ ಯಾರಿದ್ದಿಲ್ಲ. ಓದ್ರಿ, ಎರಡು ಅಧ್ಯಾಯ ಬರ್ದಾರ, ಎರಡು ಅಧ್ಯಾಯ ಯಾರ್ದು ಇಲ್ಲ ಚರಿತ್ರದಾಗ. ಐವತ್ತಾರು ಅಧ್ಯಾಯದೊಳಗೆ ಎರಡು ಅಧ್ಯಾಯ ಕೊಟ್ಟಿದ್ದು ಬಸವಣ್ಣಪ್ಪಗೆ. ಯಾಕ ಅಂದ್ರೆ ನಾವು ಅವನ ಪೈಕಿನೇ ಇದ್ದೇವಂತ. ನನ್ನ ಮಾತು ಕಲ್ಪನೆ ಬರ್ಲತ್ತದ. ದೇವ್ರ ಗುಡಿಗೆ ಎಲ್ಲಿ ತನ ಹೋಗ್ತೇವಂದ್ರೆ ಸಂಸಾರ ಅನುಕೂಲ ಆಗುತ್ತಾನ. ಬಸವಣ್ಣಪ್ಪನ ಚರಿತ್ರೆ ಬರೀಲಕ್ ಕಾರಣ ಅದೇ ಅದ ಸಿದ್ಧಾರೂಢಪ್ಪನ ಚರಿತ್ರದೊಳಗೆ. ರೊಕ್ಕಿನವ್ರದೇ ಬರಿಬೇಕಂದ್ರೆ ರಾಜ ಮಹಾರಾಜರದ್ದು ಬರೀತಿದ್ರು, ಯಾವ ರಾಜನ ಹೆಸರು ಚರಿತ್ರದೊಳಗಿಲ್ಲ. ವಿಚಾರ ಮಾಡ್ರಿ ನೀವು. ಅದರ ಸಲುವಾಗಿ ಹೇಳ್ತಾ ಇದಾರ, ಸಂಸಾರದೊಳಗ ಸಂಪತ್ತು, ಆ ಸಂಪತ್ತನ್ನ ಆಶ್ರಯಿಸಿನೇ ನಮ್ ಬದುಕದ. ಶಾಸ್ತ್ರ ನಮಗೆ ಹೇಳ್ತಾ ಇದ, ಒಲೆಯಾಗಿರ್ಲಿಪ್ಪ ಬೆಂಕಿ, ಬೆಂಕಟಾಗ ಬೇಡ. ಕಬೀರಿಗೆ ಯಾರೋ ಕೇಳಿದ್ರಂತ, ಪರಮಾತ್ಮನ ಸಾಕ್ಷಾತ್ಕಾರ ಆಗಿ ಕೇಳಿದಾನ ಅಂತ ಕೆಲವೊಂದು ಕಡೆ ಕಥೆನೂ ಬರ್ತದ ಅದು. ದೇವರು ಬಂದ ನಿಂತನಂತ ಕಬೀರನೆದ್ರ, ನಿನಗೇನು ಬೇಕು ಕೇಳಂತ. ಬಹಳ ಬಡತನ ನಿಂದು, ಏನ್ ಬೇಕು ಕೇಳು ಅಂದಾಗ ಪರಮಾತ್ಮ ಈಗ ಕೇಳ್ತಾ ಇದ್ದಾನೆ ಕಬೀರ, ಸಾಯಿ ಇತನಾ ದೀಜಿಯೇ ಜಾಮೆ ಕುಟುಂಬ ಸಮಾಯ್, ಮೈ ಭೀ ಭೂಕಾ ನ ರಹೂಂ ಸಾಧು ಭೂಕಾನ ಜಾಯ್. ಎಂತ ಮಾತು! ಹೇ ದೇವರ, ನನಗೆ ಇಷ್ಟೇ ಕೊಡು ಸಾಕು, ನಾನು ನಿನಗೆ ಹೆಚ್ಚಿಗೆ ಕೇಳಂಗಿಲ್ಲ. ಬ್ಯಾಂಕಿನಾಗ ಇಡಟ್ ಕೊಡು ಅಂತ ನಾ ಕೇಳಂಗಿಲ್ಲ, ಎಫ್ ಡಿ ಮಾಡುವಂಗ್ ಕೊಡು ಅಂತ ಹೇಳಂಗಿಲ್ಲ, ಫಾರಿನ್ ಒಳಗೆ ಎಲ್ಲೋ ಒಯ್ದು ಇಡಟ್ ಕೊಡು ಅಂತ, ಸ್ವಿಸ್ ಬ್ಯಾಂಕಿನಾಗ ಅದು ಇಡಟ್ ಕೊಡು ಅಂತ ನಾನು ಅನ್ನಂಗಿಲ್ಲ. ನಾವು ಉಪವಾಸ ಇದ್ದಿರಬಾರ್ದು, ನನ್ನ ಮನೆಗೆ ಬಂದ ಜೋಗಿ ಜಂಗಮರು ಉಪವಾಸ ಹೋಗಿರಬಾರ್ದು. ನೀನೇ ತಿಳಿದು ಕೊಡು. ಇವತ್ ನಾಲ್ಕು ಜನ ಬರ್ತಾರೋ, ಎಂಟು ಜನ ಬರ್ತಾರೋ, ಹತ್ತು ಜನ ಬರ್ತಾರೋ ಏನು ನನಗೆ ಗೊತ್ತಿಲ್ಲ, ಬಂದವರು ನನ್ನ ಮನೆಯಿಂದ ಉಪವಾಸ ಹೋಗಿರ್ಬಾರ್ದು, ಇಷ್ಟ ಸಾಕು. ಇಷ್ಟೇ ಅಲ್ಲ, ಮತ್ತೆ ನೂರು ಚೀಲ ಮನೆಯೊಳಗೆ ಜ್ವಾಳ ಅದಾವ ಅಂದ್ರೆ ನಾವು ಉಣೋದೆಷ್ಟ್ರಿ ದಿನಕ್ಕ? ಎಷ್ಟು? ಎರಡು ರೊಟ್ಟಿ, ನಾಲ್ಕು ರೊಟ್ಟಿ ಅಷ್ಟೇ ಅಲ್ಲ. ನೂರು ಚೀಲ ಅದಾವಂತ ತಿನ್ನಾಕ ಬರ್ತದೆ ಏನೋ ಒಂದು ಹತ್ತು ಕಿಲೋ ಒಮ್ಮೆ ಬರಂಗಿಲ್ಲ ಅದು. ಬಟ್ಟೆ ಮೀಲಿರಲ್ದ್ಯಾಕ ಮನೆಯೊಳಗೆ, ದೊಡ್ಡ ಶೋರೂಮೇ ಇರಲ್ದ್ಯಾಕ ನಿಂದು ಉಡೋದೆಷ್ಟು? ಐದಾರು ಮೀಟರ್. ಅದಕ್ಕಿಂತ ಹೆಚ್ಚಿಗೆ ಉಡತೀನಿ ಅಂದ್ರೆ ನೀನೇ ಉಳಂಗಿಲ್ಲ, ಒಂದ್ರ ಮೇಲೊಂದು ಸುತ್ಕೊಂಡು ಕುಂತಾರೆ. ಶಾಸ್ತ್ರ ಹೇಳ್ತದ, ಬದುಕಿಗೆ ಸ್ವಲ್ಪ ಬೇಕು, ಭ್ರಮಕ್ಕೆ ಜಾಸ್ತಿ ಬೇಕು. ಶರೀರ ತೃಪ್ತಿಗೆ ಸ್ವಲ್ಪ ಬೇಕು, ಮನಸ್ಸಿನ ತೃಪ್ತಿಗೆ ಜಾಸ್ತಿ ಬೇಕು. ಏಟು ಕೊಟ್ಟರು ಮನಸ್ಸು ತೃಪ್ತ ಆಗಿಲ್ಲ, ನಾವು ದೇವ್ರ ಕಡೆ ಅದಕ್ಕೆ ಬಂದಿಲ್ಲ. ಅದರ ಸಲುವಾಗಿ ಬಸವಣ್ಣಪ್ಪನ ಚರಿತ್ರೆ ಅವು ಎರಡು ಬರೆದಿದ್ದಾರೆ, ಎರಡು ಅಧ್ಯಾಯ ಬರೆದಿದ್ದಾರೆ ಸಿದ್ಧಾರೂಢಪ್ಪನ ಚರಿತ್ರದೊಳಗೆ. ಅಪ್ಪ ನೋಡು, ಸಂಪತ್ತು ಇಲ್ದಾಗ ಅವನ ಪರಿಸ್ಥಿತಿ ನೋಡು, ಸಂಪತ್ತು ಬಂದಾಗ ಅವನ ಪರಿಸ್ಥಿತಿ ನೋಡು, ಸಂಪತ್ತು ಹೋದ ಮ್ಯಾಲ ಅವನ ಪರಿಸ್ಥಿತಿ ನೋಡು. ಅವನಂಗ ಸ್ವಲ್ಪ ವಿಚಾರ ಮಾಡಿದಿ ಅಂದ್ರ ಹೃದಯದೊಳಗ ಬದಲಾವಣೆ ಆಗಂಗಿಲ್ಲ, ನಿನ್ನ ಮನಸ್ಸು ಸದಾ ಏಕರೂಪದೊಳಗಿರ್ತದ, ಭಜನ ಮಾಡ್ಲಿಕ್ಕೆ ಅನುಕೂಲ ಆಗ್ತದ. ಪಾರಮಾರ್ಥಿಕ ಬದುಕು ಸುಸೂತ್ರವಾಗಿ ನಡಿಬೇಕಂತ ತಿಳ್ಕೊಂಡು ಸಿದ್ಧಾರೂಢಪ್ಪನ ಚರಿತ್ರೆ ನಮ್ಗೆ ಏನ್ ಕಲ್ಸಂಗಿಲ್ರಿ ಇವತ್ತ? ನಾಲ್ಕು ವೇದ, ಆರು ಶಾಸ್ತ್ರ, ಸುಮ್ನೆ ಅಂದಿಲ್ಲ ಮಾತು. ಹದಿನೆಂಟು ಪುರಾಣ, ಇಪ್ಪತ್ತೆಂಟು ಆಗಮಗಳ ಸರ್ವಸಾರಭೂತವಾದ ಸಿದ್ಧ ಪುರುಷನ ಈ ಪವಿತ್ರ ಚರಿತ್ರವನ್ನು ಎಂತ ಮಾತಾಡ್ತಾನ್ರಿ, ಅದರೊಳಗೆ ಏನಿಲ್ಲ ಕೇಳಿ. ಅದರ ಸಲುವಾಗಿ ಭಗವಂತ ಗೀತೆಯಲ್ಲಿ ಹೇಳ್ತಾ ಇದಾನ, ಸಂಪತ್ತು ನಿನಗ ಪರಮಾತ್ಮನಿಗೆ ಸಂಪತ್ತು ಬೇಕು ನಿನಗ, ಪರಮಾತ್ಮನಿಗೆ ಮರಸಷ್ಟು ಬೇಡ.
ನಿಜಗುಣರು ಅಲ್ಲಲ್ಲಿ ಸಂಪತ್ತಿನ ಮಾತು ಬಂದಾಗ ನಮಗೊಂದು ಮಾತು ಕಲಿಸ್ಯಾರ. ಏನಂತ ಕಲಿಸ್ಯಾರ? ಅವರೇ ಒಂದು ಪದ್ಯ ಬರೀತಾರ. ಕೂಡೆ ನೇಮಿಸಿದೆ ಹಿತ ಅಹಿತವೆಂಬೆರಡನು ನಿನ್ನೊಳಾವ ಬಲ್ಲತನ ವಿಭುದು ಹೇಳಬವ ಅಂತ ಒಂದು ಪದ್ಯ ಬರೆದಿದ್ದಾರೆ. ಪೊಡವಿಗಧಿಕವಾದ ಸಂಪದವನು ಮ್ಯಾಲೆ ಲೋಭವನು ನಿನ್ನೊಳಾವ ಬಲ್ಲತನ ವಿಭುದು. ದೇವರಿಗಿರಿ ಮಾತು ನಿಜಗುಣ ಶಿವಗಳು. ಸಂಪತ್ತಿನೊಳಗ ಬಹಳ ಶ್ರೀಮಂತ ಅದಾನ. ಎಷ್ಟು ಸಂಪತ್ತಿನೊಳಗೆ ಎತ್ತರಕ್ಕೆ ಹೋಗ್ಯಾನೋ, ಲೋಭ ಆದ್ರ ಹತ್ತು ಪಟ್ಟಿ ಎತ್ತರಕ್ಕೆ ಬೆಳೆದದ ಅಂದ್ರೆ ಅವ್ರು ಪೊಡವಿಗೆ ಅಧಿಕಾರವಾದ ಸಂಪದವನು ಮೇಲೆ ಲೋಭವನು ಕೂಡೆ ನೇಮಿಸಿದೆ ನಿಜಗುಣ ಶಿವಗಳು. ಅದಕ್ಕೆ ಅವರು ಒಂದು ಮಾತು ಬರೀತಾರ ಪರಮಾತ್ಮನನ್ನ ಕುರಿತು ನೀತಿ ಕ್ರಿಯಾಚಾರ್ಯ ಸ್ಥಳದ ಹತ್ತೊಂಬತ್ತನೇ ಪದ್ಯದೊಳಗ ಏನಂತಾರ ಅಂದ್ರೆ, ವಿತರಣದೊಡನೆ ಭೋಗಿಸುವ ಅರ್ಥದ ವದವನು ಬೇಡುವೆನು ಅಭವ ನಿಮ್ಮನು ಭವಭವದೊಳು. ನೋಡ್ರ ಎಷ್ಟು ಮಜಾ ಅದ. ಇನ್ನೊಂದು ಪದ್ಯ ಬರ್ದಾರ ಜೀವ ಸಂಬೋಧನ ಸ್ಥಳದೊಳಗೆ. ಅವರೇ ಒಬ್ಬರದೇ ಮಾತಲ್ಲ. ಮಾಡಲುಚಿತವೇ ಮನುಜ ಮಾಡಲುಚಿತವೇ, ಕೂಡೆ ಬಾಧೆ ಬಹಳ ವಿಹುದ ನೋಡಿ ಧನದ ಲೋಭವಿದನು ಮಾಡಲುಚಿತವೇ. ಅಲ್ಲಿ ರೊಕ್ಕ ಬ್ಯಾಡ ಅಂದಾರ. ಹತ್ತೊಂಬತ್ತನೇ ಜೀವ ಸಂಬೋಧನ ಸ್ಥಳದೊಳಗ ರೊಕ್ಕ ಬ್ಯಾಡ ಲೋಭ ಬ್ಯಾಡ ಅಂದವ್ರು ಅವರೇ. ನೀತಿ ಕ್ರಿಯಾಚಾರ್ಯ ಸ್ಥಳದೊಳಗೆ ಬಂದಂತಾರ ಸಪ್ತ ಮಾಡಕ್ಕೂ ರೊಕ್ಕ ಬೇಕು, ಸಾಧುಗಳಿಗೆ ಭಿನ್ನ ಭಿನ್ನ ಮಾಡಕ್ಕೂ ರೊಕ್ಕ ಬೇಕು, ಬದುಕಾಕು ರೊಕ್ಕ ಬೇಕು, ಜೀವನ ನಿರ್ವಹಣೆ ಮಾಡ್ಲಿಕ್ಕ ರೊಕ್ಕ ಇಲ್ಲ ಅಂದ್ರೆ ನಡೆಯಂಗಿಲ್ಲ. ಹೇ ಪರಮಾತ್ಮ, ಇಲ್ಲೊಂದು ಕೇಳ್ತೀನಿ ನಿನಗೆ ಏನಂತ, ಈ ರೊಕ್ಕ ನನ್ನ ಕಡೆ ಬರ್ಬೇಕು ಖರೆ, ಅದ್ರ ಗುಣ ಬಿಟ್ಟು ನನ್ನ ಕಡೆ ಬರ್ಬೇಕು. ಅದ್ರೊಳಗೇನು ಗುಣಗಳವಲ್ಲ, ಲೋಭಾದಿ ಗುಣಗಳೇನು ಅದಾವಲ್ಲ, ದುರ್ಗುಣಗಳೇನು ಅದಾವಲ್ಲ, ಅದ್ರೊಳಗ ಪಾಪ ಗುಣಗಳೇನು ರೊಕ್ಕಿನ ಜೊತೆಗೆ ಇರ್ತಾವಲ್ಲ, ಅವು ಬಾಜು ಇಟ್ಟು ಅದು ನನ್ನ ಕಡೆ ಬರ್ಲಿ ಅಂದ್ರೆ ಅವ್ರು ಹೇಳಿದ್ರು ವಿತರಣದೊಡನೆ ಭೋಗಿಸುವ ಅರ್ಥ. ಅರ್ಥ ಅಂದ್ರೆ ಸಂಪತ್ತು, ಹಂಚಿ ತಿನ್ನುವ ಸಂಪತ್ತು. ಮೊದಲು ಹಂಚಿ ತಿನ್ನುವ ಭಾವ ಕೊಡು, ಆಮೇಲೆ ಸಂಪತ್ತು ಕೊಡು. ಸ್ವಲ್ಪ ನಿಜಗೊಂಡ್ರ ಮಾತಿಗೆ ನಾವು ಹಿಂದ ಮುಂದ ವಿಚಾರ ಮಾಡಿ ಅರ್ಥ ಮಾಡ್ಬೇಕಾಗ್ತದೆ. ವಿತರಣದೊಡನೆ ಭೋಗಿಸುವ ಮೊದಲಿಟ್ಟ, ಮೊದಲೇನಿಟ್ರು ವಿತರಣದೊಡನೆ ನನ್ನಲ್ಲಿ ಬಂದ ಸಂಪತ್ತು ದೀನರ, ದುರ್ಬಲರ, ದುಃಖಿಗಳ, ನಿರಾಶ್ರಿತರ, ಯಾರಿಗ ಅವಶ್ಯಕತೆ ಅದ ಅವರಿಗೆ ನಾನೇ ತಿನ್ನೋದಲ್ಲ, ಮುಚ್ಚಿಡೋದಲ್ಲ, ಅವರಿಗೆ ಕೂಡ ಬುದ್ಧಿ ಕೊಟ್ಟ ಆಮೇಲೆ ನೀ ಬೇಕಾದ್ರೆ ರೊಕ್ಕ ಕೊಡು. ಯಾಕ ಅಂದ್ರೆ ಕೊಟ್ಟಿ ಇಡ ಬುದ್ಧಿ ಕೊಟ್ಟಿ ಅಂದ್ರೆ ಇಟ್ಟ ನರಕಕ್ಕೆ ಹೋಗ್ಬೇಕಾಯ್ತದ, ಕೊಟ್ಟ ಸ್ವರ್ಗಕ್ಕೆ ಹೋಯ್ತಾನ. ಅದಕ್ಕೆ ನನಗೆ ವಿತರಣ ಬುದ್ಧಿ ಕೊಟ್ಟು ನನಗ ಸಂಪತ್ತು ಕೊಡು.
ಸರ್ವಜ್ಞನ ವಚನ ಕೇಳಿರ್ಬೇಕು ನೀವು. ಒಂದು ದೇವ್ರ ಬಗ್ಗೆ ಡೆಫಿನಿಷನ್ ಬಹಳ ಮಂದಿ ಬಹಳ ನಮನೆ ಮಾಡ್ತಾರೆ. ಇವನಿಗೆ ದೇವ್ರು ಅನ್ಬೇಕು, ಇವನಿಗೆ ನಾವು ವೇದಾಂತಿಗಳು ಸತ್ತು ಚಿತ್ತು ಆನಂದ ನಿತ್ಯ ಪೂರ್ಣ ನಮ್ ದೇವ್ರು. ನಮ್ಮ ಆತ್ಮದೇವ ಎಂತವ? ಸತ್ತು ಚಿತ್ತು ಆನಂದ ನಿತ್ಯ ಪೂರ್ಣ. ಸರ್ವಜ್ಞ ಲೌಕಿಕವಾದ ಮಾತು ಹೇಳ್ತಾ ಇದ್ದಾನ, ದೇವ್ರು ಯಾರು? ನೀನು ದೇವರಾಗದಿದ್ರೆ ಆಗು. ಈವಂಗೆ ದೇವಂಗೆ ಆವ ಅಂತರ ಉಂಟು, ದೇವ ಸದಾ ಈವನಾಗಿ ಈವನೇ ದೇವ ಸರ್ವಜ್ಞ. ಎಂಥ ಮಾತ್ರಿ! ದೇವ್ರ ದೇವ್ರ ಅವ ದೇವ್ರರ ಯಾಕಾದ? ಜಗಲಿ ಮ್ಯಾಲ ಸ್ಥಾಪನ ಮಾಡ್ತೇವೆ, ಗುಡಿ ಕಟ್ಟುತ್ತೇವೆ, ಗುಡಿ ಮೇಲೆ ಕಳಶ ಇಡ್ತೇವೆ, ವರ್ಷಕ್ಕೆ ಜಾತ್ರೆ ಮಾಡ್ತೇವೆ. ಯಾಕ? ಕಾರಣ ಏನು? ನಮ್ಮೂರು ದೇವ್ರು ಸತ್ಯದ ದೇವ್ರದ, ಅಂದಿದ್ದು ಕೊಡ್ತದ, ಬೇಡಿದವ್ರಿಗೆ ಬೇಡಿದ್ದು ಕೊಡ್ತದ. ಹಂಗದ ನೋಡ್ರಿ, ಕೊಡ್ತದಂತ ಗುಡಿ ಕಟ್ಟ್ಯಾರ, ಕೊಡ್ತದಂತ ಕಳಸ ಇಟ್ಟಾರ, ಕೊಡ್ತದಂತ ಜಾತ್ರೆ ಮಾಡ್ತಾರ, ಹರಕೆ ಮಾಡ್ತಾರ. ಕೊಟ್ಟ ಸಲಕ ಅದು ದೇವರಾಗ್ಯದ, ಇಟ್ಟ ಸಲುವಾಗಿ ದೇವರಾಗಿಲ್ಲ ಅದು. ನೀನು ದೇವರಾಗದಿರು ಅಂದ್ರೆ ಕೊಡು, ಕೊಟ್ಟ ನೀನು ದೇವರಾಯ್ತಿ ನೋಡು. ರಾಜ ರಂತಿ ದೇವನ ಚರಿತ್ರೆ ಓದ್ತೇವಿ, ಕರ್ಣನ ಚರಿತ್ರೆ ಓದ್ತೇವಿ, ಜೀಮೂತ ವಾಹನನ ಚರಿತ್ರೆ ಓದ್ತೇವಿ, ಅತ್ತಿಮಬ್ಬೆಯ ಚರಿತ್ರೆ ಓದ್ತೇವಿ, ದಾನ ರತ್ನಾಕರ, ದಾನ ಚಿಂತಾಮಣಿ, ಸೂರ್ಯ ಪುರಾಣದೊಳಗೆ ದಾನದ ಬಗ್ಗೆ, ಮಹಾಭಾರತದೊಳಗೆ ದಾನ ಧರ್ಮ ಪರ್ವ. ಮಹಾತ್ಮರು ಎಲ್ಲರೂ ಹೇಳ್ಯಾರ, ದಾಸೋಹ ಮಾಡು, ದಾನ ಮಾಡು, ದಾಸೋಹ ಮಾಡು ಅಂತ. ನೀರು ಹರಿದ್ರ ಚಂದ ಇರ್ತದ, ನೀರ್ ನಿಂತ್ರ ಮಲಿತದ, ಇದು ನಮಗ್ ಗೊತ್ತದ. ಮ್ಯಾಲ ಹಾಸ್ ಬರ್ತದ, ನೀರೇ ಕಾಣ್ಲಾರ್ದಂಗ ಆಗ್ತದ. ಸಂಪತ್ತು ಹರಿತಾ ಇರಬೇಕು, ಹಂಗೆ ಉಳಿತಂದ್ರ ಅದ್ರ ಮುಳುಗಿ ನಿನಗೆ ಕಾಣಿಸಲಾರ್ದಂಗ ಮಾಡ್ತದ ಅದು ಜಗತ್ತಿನೊಳಗೆ. ಅದರ ಸಲುವಾಗಿ ಪರಮಾತ್ಮ ಅಂದ, ಹರಿಸ್ಬೇಕಂದ್ರೆ ಎತ್ತರ ಹರಿಸ್ಬೇಡ. ದಾನ ಇದು ಧರ್ಮ ಅದ, ದಾನ ಇದು ಯಜ್ಞ ಅದ, ದಾನ ಇದು ಸತ್ಕರ್ಮ ಅದ, ದಾನ ಇದು ಆತ್ಮ ಕಲ್ಯಾಣದ ದಾರಿ ಅದ, ದಾನ ಪರಮಾತ್ಮನ ಒಲುಮೆಯ ಸಾಧನ ಅದ. ಒಂದ್ ಪದ್ಯ ಕೇಳಿರ್ಬೇಕು ನೀವು ನಿಜ್ಗೊಂಡದು. ಸದರವಲ್ಲವೇ ತಿಳಿಯ ಸದರವಲ್ಲವೇ, ಮದನ ವೈರಿ ತನ್ನವರಿಗೆ ಪದುಳದಿಂದೆ ಕೊಡುವ ಮುಕ್ತಿ ಸದರವಲ್ಲವೇ. ಒಂದ್ ಪದ್ಯ ಬರೀತಾರ, ಅದ್ರಾಗ ಒಂದ್ ಮಾತು ಬರೀತಾರ. ಕಳವಿಗೆಂದು ಬಂದು ತನ್ನ ನಿಳಯದೊಳಗೆ ಕೆಡುವ ಸೊಡರ ಬೆಳಗಲವನಿ ಗಮಳತೆಯನ್ನು ತಳಿವದೀಶ ಇತ್ತನಾಗಿ ಸದರವಲ್ಲವೇ. ಎಂತ ಮಾತ್ರ ನಿಜಗೊಂಡ್ರು. ದೇವ್ರ ಗುಡಿಗೆ ಬಂದನಂತ ಕಳುವು ಮಾಡ್ಲಾಕ, ಶಿವ ಶಿವಾಲಯದು ಬಂದ ಏನಾರ ಸಿಗ್ತದೇನೋ ಅಂತ ದೀಪ ಹಚ್ಚೋಗಿದ ಪೂಜಾರಿ. ಎಣ್ಣೆ ಮುಗಿದಿತ್ತು, ಬತ್ತಿ ಸುಡಾಕ್ ಚಾಲು ಮಾಡಿತ್ತು, ಸಣ್ಣಾಗಿತ್ತು ದೀಪ. ಇನ್ನೇನು ಇನ್ನೇನು ದೀಪ ನಂದುತ್ತದ ಆರ್ತದ ಅನ್ನೋ ಪ್ರಸಂಗ. ಇಮ ಗುಡಿಯಾಗ ದೇವರ ಸಲುವಾಗಿ ಬಂದಿಲ್ಲ, ಕೀಲಿ ಮುರಿದು ಒಳಗ್ ಬಂದ ಕಳ್ಳ. ಸಾಮಾನ್ಯನು ಕಾಣುವಲ್ದು, ದೀಪ ಈಟೆ ಉರಿತದ. ಅವನ ಬೆಳಕಿದ್ರೆ ಏನಾರ ಕಾಣ್ತದ, ಏನಾರ ಒಯ್ಯಾಕ ಬರ್ತದಲ್ಲ.
ಅಲ್ಲೇ ಪೂಜಾರಿ ಎಣ್ಣೆ ಇಟ್ಟಿದ, ಎಣ್ಣೆ ತಗೊಂಡ ಬತ್ತಿ ಚಾಚ್ದ, ಆ ಬತ್ತಿಯಾಗಿ ಪಣತೆಯಾಗಿಟ್ಟು ಎಣ್ಣೆ ಹಾಕದ. ಗುಡಿ ತುಂಬಾ ಝಗ್ಗಂತ ಬೆಳಗಾಯ್ತು. ಗುಡಿಯಾಗದು ಶಿವನ ಗುಡಿ, ಏನು ಅಲಂಕಾರದ ಸಾಮಾನಿಲ್ಲ. ಶಿವನ ತಲೆ ಮೇಲೆ ಕಾಳ ಜರ ಗಿಡ್ಡಿದ್ದ, ದೇವ್ರ ತಲೆ ಮೇಲೆ ಒಂದು ಹಿತಾಳಿದೋ ಬಂಗಾರದೋ ಜಲಧಾರ ಇತ್ತು, ಅದಕ್ಕೆ ಬಿಟ್ಟರೆ ಒಳಗೇನು ಇದ್ದಿಲ್ಲ. ಅವಂದ ಬರದ್ ಬಂದಿದ್ದ, ಇದರ ತಗೊಂಡು ಹೋಗಾರ ನಾಳೆನು ಬಟ್ಟಿರ ನಡೀತದ ಅಂದವನೇ ನಿಲುಕ್ಲಿಲ್ಲ. ಅದು ಗಿಡ್ಡ ಮನುಷ್ಯ ಇದ್ದಲ್ಲ, ಪಾನ್ವಟ ಮೇಲೆ ನಿಂತ ನಿಲುಕ್ಲಿಲ್ಲ, ಬಾಣದ ಮೇಲೆ ನಿಂತ ನಿಂತದು ತೆಕ್ಕೋಬೇಕಂದ. ಅದೇನ ಅದೇನ ನೆಲ ಅಲ್ಲಲ್ಲ, ಶಿವನ ಶಿವನ ಲಿಂಗ ಹೆಂಗಿರ್ತದ ನಿಮ್ಗೆ ಗೊತ್ತದ? ಅದು ಸ್ಪೆಷಲ್ ಗ್ರಾನೈಟ್ ಅದಿತ್ತು. ಗ್ರಾನೈಟ್ ಮನ್ಯಾಗ ನಡಿಲಕ್ ಹೋದ್ರೆ ಕಾಲ್ ಜಾರ್ತಾವ, ಅದರ ಪೂರ ಜಾರುವಂಗಿ ಅದ. ಮ್ಯಾಲ ನಿಂತ ತಗೋಬೇಕಂದ ಕಾಲ್ ಜಾರ್ತು ಬಿದ್ದ, ಸತ್ ಹೋದನಂತ. ಯಮದೂತರು ಬಂದ್ರಂತ. ಯಮನ ಹತ್ರ ಒಯ್ಲ ಕಳ್ಳಗ, ಶಿವಲೋಕದಿಂದ ಶಿವದೂತರು ಬಂದ್ರಂತ, ಬಿಡ್ರಿ ನಾವು ಒಯ್ತೀವಿ ಅಂದ್ರಂತ. ಮಹಾಪಾಪಿ ಅದನ್, ಕಳ್ಳ ಅದನ್, ಡಾಕು ಅದನ್, ಇವನಿಗೆ ಯಾಕೆ ನೀವು ಒಯ್ತ್ರಿ? ಇವ ನರಕಕ್ಕೆ ಬರ್ಬೇಕಿವ, ಪಾಪ ಮಾಡಿದ ಹೆಂಗ ದೇವಲೋಕಕ್ಕೆ ಹೋಗ್ತಾನ? ಚರ್ಚೆ ಆದಾಗ ಒಂದು ಮಾತು ಹೇಳಿದ್ರಂತಲ್ಲಿ, ಪಾಪ ಮಾಡಿದವ ಹೋಗ್ತಾನಂತಲ್ಲ, ದೇವ್ರು ಹೇಳ್ಯಾನ. ಯಾಕ ಅಂದ್ರ ಅವ ಪಣತೆಗೆ ಎಣ್ಣೆ ಹಾಕ ಅವನ್ ಗುಡಿಯಾಗ ಬೆಳಗ್ಯಾನಂತ. ಬೆಂಕಿ ಸ್ವಭಾವ ಸುಡಾದದ, ಪ್ರಕಾಶ ಮಾಡೋದದ. ಅವನು ಹೃದಯದೊಳಗೆ ಪಾಪ ಇದ್ದಿದ್ದೆಲ್ಲ ಸುಟ್ಟು ಹೋಗ್ಯದ. ನಿಮಗ ಪಾಪ ಕಾಣಸ್, ಪಾಪ ನೀವು ಪಾಪಿ ಅಂತ ನೀವು ಅಲ್ಲತ್ತೀರಿ, ಅವನು ಪಾಪ ಸುಟ್ಟಾನ ಪರಮಾತ್ಮ. ಅದಕ್ಕ ನೀವು ಹುಡುಕಿ ನೋಡ್ರ ಅಂದಾಗ ಏನೂ ಪಾಪ ಇದ್ದಿಲ್ಲ ಅಂತ ಅವನಿಗೆ ಸ್ವರ್ಗಕ್ಕೆ ಒಯ್ದ್ರಂತ ನಿಜಗುಣರು ಬರೀತಾರ. ಕಳವಿಗೆಂದು ಬಂದು ತನ್ನ ನಿಳಯದೊಳಗೆ ಕೆಡುವ ಸೊಡರ ಬೆಳಗಿಲವನ ಬೆಳಗಲವನಿಗೆ ಅಮಳತೆಯೇನು ತಳಿವದೀಸೆ ನಿತ್ತನಾಗಿ ಸದರವಲ್ಲವೇ ಅನ್ನುವ ಮಾತನ್ನ ಹೇಳ್ಕೊಂಡು ಬಂದಿದ್ದಾರ. ನಿಜಗುಣರ ಮಾತಾಗಿರ್ಬೋದು, ಭಗವಂತನ ಮಾತಾಗಿರ್ಬೋದು. ಪರಮಾತ್ಮ ತಾಯಿ ಅದನ, ತಂದಿ ಅದನ, ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ. ಪರಮಾತ್ಮ ನಮ್ಮ ಉದ್ಧಾರಕ್ಕಾಗಿನೇ ಅದನ, ನಮ್ಮ ಅಂತಃಕರಣ ಶುದ್ಧಿಗಾಗಿನೇ ಅದನ. ಯಾರು ಅವನ ಹೆಸರು ತಗೊಳ್ತಾರ, ಯಾರು ಅವನು ಪೂಜಾ ಮಾಡ್ತಾರ, ಯಾರು ಜಪ ಮಾಡ್ತಾರ, ಯಾರು ಸ್ತೋತ್ರ ಮಾಡ್ತಾರ, ಯಾರು ಸತ್ಸಂಗ ಮಾಡ್ತಾರ, ಅವರೆಲ್ಲರ ಅಭಿಮಾನ ಪರಮಾತ್ಮನಿಗಿರ್ತದ. ಭಕ್ತಿ ಮಾಡೋರ ಅಭಿಮಾನ ಎಲ್ಲ ಪರಮಾತ್ಮನಿಗಿರ್ತದ. ಅದರ ಸಲುವಾಗಿ ಪರಮಾತ್ಮ ಕಳಕಳಿಯಿಂದ ಈ ಮಾತನ್ನ ಹೇಳ್ತಾ ಇದಾನ, ಇಟ್ಟ ನರಕಕ್ಕೆ ಹೋಗ್ಬೇಡ. ಯೋಗ್ಯವಾದ ಅಲ್ಲಿ ಮೂರು ಕಂಡೀಷನ್ ಹೇಳ್ಯಾನ ದಾನ ಮಾಡೋರಿಗೆ. ಅದು ಬಹಳ ಡೇಂಜರ್ ಅದ, ತಗೊಳಕ್ ಸರಳ ಅದ, ಅದರ ಡೇಂಜರೇ ಮತ್ತೊಂದಲ್ಲ. ವಿಚಾರ ಮಾಡಿ ನೋಡಿದ್ರ ಏಕನಾಥ ಭಾಗವತ ಓದಿದ್ರ ಗೊತ್ತಾಯ್ತದ ದಾನ ತಗೋಬೇಕಾ ತಗೋಬಾರ್ದಂತ.
ಬಹಳ ಮಜಾ ಅದದು. ಅದರ ಸಲುವಾಗಿ ಯೋಗ್ಯವಾದ ದೇಶ, ಯೋಗ್ಯವಾದ ಸಮಯ, ಯೋಗ್ಯವಾದ ಅಧಿಕಾರಿ, ಅಲ್ಲಿ ಸಾತ್ವಿಕ ಆಗ್ತದ. ಅದು ನಿನ್ನ ಅಂತಃಕರಣ ಶುದ್ಧಿಗೆ ಕಾರಣ ಆಗ್ತದ. ಇಲ್ಲದ ಪರಮಾತ್ಮನ ಅಭಿಪ್ರಾಯ. ಯಜ್ಞದಾನ ತಪೋ ಕರ್ಮ ಪಾವನಾನಿ ಮನೀಷಿಣಾಮ್ ಅಂತೇನು ಹೇಳಿದಾನಲ್ಲ, ಪರಮಾತ್ಮನ ಲಕ್ಷ್ಯ ಎಲ್ಲದ ಅದು ನಾವು ವಿಚಾರ ಮಾಡಬೇಕು. ಯೋಗ್ಯವಾದ ಸಮಯದ, ಯೋಗ್ಯವಾದ ಕಾಲ ಅದ, ಯೋಗ್ಯವಾಗಿರ್ತಕ್ಕಂಥ ಪಾತ್ರ ಅದ, ಅಲ್ಲಿ ನೀ ದಾನ ಮಾಡ್ದಿ ಅಂದ್ರೆ ಅದು ಪರಮಾತ್ಮನ ಸೇವಾ ಮಾಡಿದು, ತಪಸ್ಸು ಮಾಡಿದು, ಯಜ್ಞ ಮಾಡಿದ ಫಲ ನಿನಗೆ ಸಿಗ್ತದ. ಅದರಿಂದ ನಿನ್ನ ಅಂತಃಕರಣ ಶುದ್ಧಿ ಆಗ್ತದ ಅನ್ನುವಂಥ ಮಾತನ್ನ ಹೇಳಿದಾರ. ಬಹಳ ಸಂತೋಷ ಆಯ್ತು. ಸಮಯನೂ ಹತ್ತುವರಿ ಆಯ್ತು, ಎಲ್ಲರಿಗೂ ಸಾಕುನೂ ಆಯ್ತು. ಇನ್ನ ಮುಂದೆ ತುಲಾಭಾರ ಅಪ್ಪವ್ರು ಹಿಡ್ಕೊಂಡು ತುಲಾಭಾರ ಬಹಳ ಅದಾವ. ನಾನೀಗ ಹೋಗ್ಬೇಕು. ನಿಮ್ಮೆಲ್ಲರಿಗೂ ಆಮಂತ್ರಣ ಕೊಡ್ತಾ ಇದ್ದೀನಿ. ಊರು ಗುರುಗಳಿಗೆ ಕೊಟ್ರೆ ನಿಮ್ಮೆಲ್ಲರಿಗೂ ಕೊಟ್ಟಂಗೆ ಅಲ್ಲ. ಅವ್ರಿಗೆ ಎರಡೆರಡು ಸಾರಿ ಕೊಟ್ಟಿನಿ. ಒಮ್ಮೆ ಹುಬ್ಬಳ್ಳಿಯಾಗ ಕೊಟ್ಟೀನಿ, ಒಮ್ಮೆ ಎಳಸಂಗಿ ಮಠದಾಗ ಕೊಟ್ಟೀನಿ. ನಮ್ಮಲ್ಲಿ ಫೆಬ್ರವರಿ ಹತ್ತೊಂಬತ್ತು ಇಪ್ಪತ್ತು ಈ ತಿಂಗಳ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ನಮ್ಮ ಮಠದ ರಜತ ಮಹೋತ್ಸವದ ಬೀದರ್ ಗುರುದೇವಾಶ್ರಮದೊಳಗೆ. ನಾನು ನಿಮ್ಮ ಊರಿಗೆ ಎಷ್ಟು ವರ್ಷದಿಂದ ಬರ್ತೀನೋ ನನಗೂ ನೆನಪಿಲ್ಲ, ಬಹಳ ವರ್ಷದಿಂದ ಬರ್ತೀನಿ ನಾ ಇಲ್ಲಿಗೆ, ನಿಮ್ಮೆಲ್ಲರಿಗೂ ಗೊತ್ತದ. ನೀವು ಬಹಳಷ್ಟು ಪ್ರೇಮಿ ಪ್ರೇಮದವರಿದ್ದೀರಿ. ನಾನು ನಿಮಗೆ ಎಲ್ಲರಿಗೂ ಸಾರ್ವತ್ರಿಕ ಆಮಂತ್ರಣ ಕೊಡ್ತಾ ಇದ್ದೀನಿ, ನೀವು ಒಮ್ಮೆ ನಮ್ಮ ಮಠಕ್ಕೆ ಬರ್ರಿ ಅಂತ. ಫೆಬ್ರವರಿ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದದ ನೀವು ನಾವು ಕೂಡೇ ಮಾಡೋದು. ಅದೆಲ್ಲ ಗೌಡ್ರು ಬಂದಾರ, ಎಲ್ಲರೂ ಸಾವ್ಕಾರ ಬಂದಿದಾರ, ಅಣ್ಣವ್ರು ಬಂದಿದಾರ, ಎಲ್ಲ ನಮ್ಮ ಸತ್ಸಂಗ ಬಳಗ ಅದ ಗೌಡ್ರು. ಒಂದ್ಸಾರಿ ಕಾರ್ಯಕ್ರಮಕ್ಕೆ ಬರ್ರಿ ಅಂತ ನಿಮ್ಮೆಲ್ಲರಿಗೂ ಆಮಂತ್ರಣ ಕೊಟ್ಟು ನನ್ನ ಮಾತಿಗೆ ವಿರಾಮ. ಇನ್ ಮುಂದೆ ನಮ್ಮ ಪಯಣ ಮುಂದಕ್ಕೆ ಮುಂದಕ್ಕೆ ಮುಂದಕ್ಕೆ.
ಬಹಳ ವಿಶೇಷವಾಗಿ ನಾವೆಲ್ಲರ ಕುರಿತು ಇವತ್ತಿನ ವಿಷಯದ ಕುರಿತು ಪ್ರವಚನ ಕಾರ್ಯಕ್ರಮ ಮಾಡಿ.